ನಿಮ್ಮ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತೀವಿ ನಾಳೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂದೆ. ತ್ವರಿತಗತವಾಗಿ ಯಾವನೇ ಅವನೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅವನ್ನ ಕ್ರಿಮಿನಲ್ ಕೇಸ್ ಹಾಕ್ಬಿಟ್ಟು ಒದ್ದು ಒಳಗಡೆ ಹಾಕಿ ಅಂತ ಹೇಳ್ತೀವಿ. ಕಾಂಗ್ರೆಸ್ ಪಕ್ಷದವರು ಇನ್ವಾಲ್ವ್ ಆಗಿದ್ರು ಮಾಡ್ತೀವಿ. ಯಾವುದಾದ್ರು ಒಬ್ಬ ಕಾಂಗ್ರೆಸ್ ಪಕ್ಷದವ್ರು ಇನ್ವಾಲ್ವ್ ಆಗಿರುವಂಥದ್ರೆ ಹೇಳ್ರಿ ಸ್ವಾಮಿ. ನಿಮ್ಮ ಅಧ್ಯಕ್ಷರುಗಳು, ನೀವು ಮಾಡಿದಂಥ ಅಧ್ಯಕ್ಷರುಗಳು, ನೀವು ತಂದಂಥ ಕಮಿಷನರ್ಗಳು ಮಾಡಿರುವಂಥ ಅನಾಚಾರ ಅಂತ ಡೆಪ್ಟಿ ಕಮಿಷನರ್ ಬರೆದಿರುವಂಥ ಪತ್ರ, ಅದಕ್ಕಿಂತ ಬೇಕೆ? What else is required? So ಸುಖ ಸುಮ್ಮನೆ ಮಾಧ್ಯಮದ ಮುಂದೆ ಬಂದು ಸುಳ್ಳುಗಳನ್ನು ಹೇಳಿ ಸುಳ್ಳಿಂದ ಅಪಪ್ರಚಾರ ಮಾಡುವಂಥದ್ದು ರಿಸೈನ್ ಮಾಡಬೇಕು. ಯಾಕೆ ರಿಸೈನ್ ಮಾಡಬೇಕು ಅಶೋಕ್ ಅವರೇ? ನೀವು ರಾಜಕೀಯಕ್ಕೆ ಬರೋದಕ್ಕಿಂತ ಮುಂಚೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ದಯಮಾಡಿ ಸ್ವಲ್ಪ ಹೇಳ್ತೀರಾ? ನಿಮ್ಮ audited statement accounts first election ನಿಂತಾಗ ಎಷ್ಟು ಸಬ್ಮಿಟ್ ಮಾಡಿದ್ರೆ ಹೇಳ್ತೀರಾ ಅಶೋಕ್ ಅವರೇ? ಈಗ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು, ಬಿನಾಮಿ ಆಸ್ತಿ ಎಷ್ಟು, ಬೆಂಗಳೂರಲ್ಲಿ ಎಷ್ಟು ಸೈಟ್ಗಳಿದ್ದಾವೆ, ಎಷ್ಟು ಅಪಾರ್ಟ್ಮೆಂಟ್ಗಳಿದ್ದಾವೆ, ಎಷ್ಟು ಜಾಗ ಇದೆ ನಿಮ್ಮದು? ಬಿಡ್ತೀವಿ ಮುಂದೆ. ಮುಂದಿನ ದಿನಗಳಲ್ಲಿ ಒಂದೊಂದೇ ಬರೀ ಬಿಡೋದಲ್ಲ, ಎನ್ಕ್ವೈರಿ ಮಾಡಿಸ್ತೀವಿ. ಎನ್ಕ್ವೈರಿ ಮಾಡಿಸಿ ಅದು ಮುಟ್ಕೋಲು ಹಾಕಿ ಒಳಗಡೆ ತಳ್ಳುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ. ನೀವು ಒಬ್ಬರು ವಿರೋಧ ಪಕ್ಷ ನಾಯಕನಾಗಿ ನಿಮ್ಮ ಬಾಯಲ್ಲಿ ಏನು ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಅದು ನಿಜ ಇರಬೇಕಲ್ವಾ? ಅರೆ, ಈ ಈ ಡಿ ವಿರೋಧ ಪಕ್ಷ ನಾಯಕ ಅಂದರೆ is de facto C M. Siddaramaiah ವಿರೋಧ ಪಕ್ಷ ನಾಯಕರಾಗಿದ್ದರು. ಈ ಥರ ಹುಚ್ಚುಚ್ಚುನ್ ಥರ ಲೂಸ್ ಲೂಸ್ ಥರ ಮಾತಾಡ್ತಿರ್ಲಿಲ್ಲ. ಬರೀ ಮಾತೆತ್ತಿರೆ ಸುಳ್ಳು ಹಂಗೆ ಬೆನ್ನಿಂದ ಅಂಟಿಸ್ಕೊಂಡಿದ್ದೀರಲ್ರಿ. ಆ ನಿಮ್ಮ ವಿರೋಧ ಪಕ್ಷ ನಾಯಕದ ನಾಯಕತ್ವವನ್ನು ಕಿತ್ತಾಕ್ಬಿಡ್ತಾರೆ ಅನ್ನುವಂಥದ್ದು ಏಕೈಕ ಉದ್ದೇಶ. ದಿನ ಬೆಳಗ್ಗೆ ಎದ್ರೆ ಏನೋ ಸುಮ್ಮನೆ ಸುಳ್ಳು ಆರೋಪ ಮಾಡೋದು, ಅದು ಹಿಂಗೆ ಇದು ಹಿಂಗಂತೆ ಅದು ಹಂಗಂತೆ, ದಾಖಲೆ ಸಮೇತ ತಂದು ಮಾತಾಡ್ಬೇಕ್ರಿ. ಒಂದೇ ಒಂದು ಚಿಟಿಕೆ ಹೊಡೆದ್ರಲ್ಲಿ ನಿಮ್ಮನ್ನು ಅಸೆಂಬ್ಲಿ ಬರ್ತಾ ಇದ್ದಲ್ಲ ಮಾತಾಡಿ, ಅದ್ರಲ್ಲಿ Siddaramaiah ನಿಮ್ಗೆ ಒಂದೇ ಒಂದು ಲೈನಲ್ಲಿ ಉತ್ತರ ಕೊಡ್ತಾರೆ. ಅದಕ್ಕೆ ಪರ್ಯಾಯವಾಗಿ ಬರೀ ಬಾಯಲ್ಲಿ ಹೇಳೋದಲ್ಲ, ದಾಖಲೆ ಸಮೇತ ಹೇಳಬೇಕು. ನಿಲ್ಲಿಸಿ ಇದು ಇದೆಲ್ಲ ನೋಡಿದ್ದೀವಿ. ನಮ್ಮ ಮನೋಹರವರು ಎರಡು ಬಾರಿ ಕಂಪ್ಲೇಂಟ್ ಕೊಟ್ಟವ್ರೆ, ದುರಂತ. ನಮ್ಮ ಪಕ್ಷದಲ್ಲೇ ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಅವ್ರಿಗೂ ಬೇಸರ. ಒಂದು ಲಕ್ಷ ಒಂದು ಕೋಟಿ ದುಡ್ಡು ತಗೊಂಡವ್ರು ಇವರು. ಅಶೋಕ್ ಅವರು ಮೇಯರ್ ಮಾಡೋಕ್ಕೆ ನನಗೆ ಮಾಡಲಿಲ್ಲ ಮೇಯರು ಅಂತ ಒಬ್ಬ ಹೇಳಿಕೆ ಕೊಟ್ಟಿರುವಂಥದ್ದು ಅವ್ರ ಹತ್ರ ಆ ಡಾಕ್ಯುಮೆಂಟ್ ಇದೆ, ಅವ್ರು ಮಾತಾಡ್ತಾರೆ. ಈಗ ಇದೇ ಸೇಮ್ ಅಶೋಕು ನಾವು ಹೇಳಿರೋದಲ್ಲ, ಅವರ ಕಾರ್ಯಕರ್ತ, ಬಿ ಜೆ ಪಿಲಿದ್ದಂಥ ಕಾರ್ಯಕರ್ತ, ಪಾ ಕಾರ್ಪೊರೇಟರ್ ಆಗಿದ್ದು ನಾವು ಒಂದು ಕೋಟಿ ತಗೊಂಡ್ರು ಸ್ವಾಮಿ ಎರಡು ಸಾವಿರದ ಹತ್ತರಲ್ಲಿ ಮೇಯರ್ ಮಾಡ್ತೀನಿ ಅಂತ, ದುಡ್ಡು ಮಾ ಕೊಡಲಿಲ್ಲ, ಇದನ್ನು ಕ ಮೇಯರು ಮಾಡಲಿಲ್ಲ. ಆಮೇಲೆ ನಾನು ಈ ಕಡೆ ಹೊರಗಡೆ ಬಂದ ಮೇಲೆ ವಸೂಲಿ ಮಾಡೋಕ್ಕೆ ನಾನು ವಸೂಲಿ ಮಾಡ್ಕೊಂಡೆ ಸ್ವಲ್ಪ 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 ಅಂತ ಹೇಳಿ. ಏನು ಸತ್ಯ ಹರಿಶ್ಚಂದ್ರನ ನಿಮ್ಮ ಮನೆ ಮುಂದ್ಗಡೆನೇ ಹೋಗಿರೋರು ಇವರು, ಏನು ಬಿ ಜೆ ಪಿಯವರು. ಆಹಾ ಹಾ, ಏನು ವಿಜಯೇಂದ್ರವರೇ, ನಿಮ್ಮ ಮಾರಿಷಿಸಲ್ಲೆಲ್ಲ ಎಷ್ಟು ಅಕೌಂಟ್, ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟು ಅಕೌಂಟ್ಸ್ ಅವೆ, ಏನು ಎತ್ತ ಅನ್ನುವಂಥದ್ದು ಒಂಚೂರು ದಯಮಾಡಿ ಹೇಳಿ.
ಇಡೀ ದೇಶಾದ್ಯಂತ ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಹಣ ಇಟ್ಟಿದ್ದೀರಿ ಅನ್ನುವಂಥ ದಯಮಾಡಿ ಒಂಚೂರು ಹೇಳಿ. ಗಾಜಿನ ಮನೆ ಒಳಗಡೆ ಕೂತ್ಕೊಂಡು Siddaramaiah ನವ್ರ ವಿಚಾರದಲ್ಲಿ ಮಾತಾಡ್ತೀರಲ್ರಿ, ನಿಮ್ಗೇನಾದ್ರು ಮಾನ ಮರ್ಯಾದೆ ಇದೆಯೇನ್ರಿ? ಅದು ಅವ್ರ ಬಪ್ಪ ಅವ್ರ ಮಿಸಸ್ ಬಗ್ಗೆ ಮಾತಾಡ್ತೀರಿ. ಏನಾದರೂ ಯಾವತ್ತಾದರೂ ಎಲ್ಲಾದ್ರೂ ಒಂದು ಇನ್ಫ್ಲೂಯೆನ್ಸ್ ಮಾಡಿ ಎಲ್ಲಾದರೂ ಮಾಡಿರುವಂಥದ್ದು ನೋಡಿದ್ದೀರೇನ್ರಿ? ಅವನು ಯಾರೋ ಅಲ್ಲಿ ಮೈಸೂರಲ್ಲಿ ಒಬ್ಬ B J P M L C Vishwanath ಅನ್ನೋನು ಬಾಯಿಗೆ ಬಂದಂಗೆ ತಲೆಲ್ಲ ಕೆಟ್ಟೋಗಿ ಏನೇನೋ ಹೇಳಿಕೆ ಕೊಡ್ತಾನೆ, ಅದು ಹಂಗೆ ಇದು ಹಿಂಗೆ ಅಂತ. ಅವನ ಜೊತೆ ಅವನು ಯಾರೋ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಅಂತೆ. ಇವೆಲ್ಲ ಗೋಲ್ಮಾಲ್ ಗಿರಾಕಿಗಳು, ಬ್ಲಾಕ್ ಮೇಲ್ ಗಿರಾಕಿಗಳು ಇವ್ರು ಮಾತಾಡ್ತಾ ಇರುವಂಥದ್ದು. ದಿನ ಬೆಳಗ್ಗೆ ಅವನು ಯಾರೋ ರಘು ಕೌಟಿಲ್ಯ ಅಂತೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಅಧ್ಯಕ್ಷ, ಅವನೇ ಒಂದು ಎಕರೆ ಜಾಗನ ಇದನ್ನು ಆಸ್ಪತ್ರೆ ಮಾಡ್ತೀನಿ ತಗೊಂಡು ಸ್ಕೂಲ್ ಮಾಡ್ಕೊಂಡವನೇ. ಅದು ಎನ್ಕ್ವೈರಿ ಮಾಡಿಸ್ತಾ ಇದ್ದೀವಿ. ಸಿ ಎಸ್ ಐಟಲ್ಲಿ ಆಸ್ಪತ್ರೆ ಮಾಡ್ತೀನಿ ತಗೊಂಡು ಸ್ಕೂಲ್ ನೈಪುಣ್ಯ ಅಂತ ಸ್ಕೂಲ್ ಮಾಡ್ಕೊಂಡವನೇ, ಅದು ಎನ್ಕ್ವೈರಿ ಮಾಡಿಸ್ತೀವಿ. ಪಾರ್ಕ್ನೇ ಒತ್ತುವರಿ ಮಾಡ್ಕೊಂಡು ಸ್ಕೂಲ್ ಮಾಡಿದ್ದ ಮಾರ್ಕಂಡ. ಇವರೆಲ್ಲ ಮಾತಾಡ್ತಾರೆ. ಆ Siddaramaiah ಮಿಸಸ್ ಬಗ್ಗೆ ಮಾತಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ನಾಚಿಕೆ ಆಗಬೇಕು.